Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ಈ ರೀತಿ ಡಿಸೈನು ಟ್ರೆಂಡಿಂಗ್ ಡಿಸೈನ್ ಅಂತಲೇ ಹೇಳ್ಬೋದು. ಈ ರೀತಿ ನಾವು ಕಟ್ ವರ್ಕ್ ಡಿಸೈನ್ ಮಾಡುವಂಥದ್ದು, ಈ ಶೇಪಲ್ಲಿ ಬಾರ್ಡ್ರನ್ನ ಕೊಟ್ಟು ಡಿಸೈನ್ ಮಾಡಿ ಸ್ಟಿಚ್ ಮಾಡುವಂಥದ್ದು ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಇದ್ರದ್ದು ನಾನು ಕಟ್ಟಿಂಗ್ ವಿಡಿಯೋ, ಸ್ಟಿಚಿಂಗ್ ವಿಡಿಯೋ ಎಲ್ಲ ಹಾಕಿದ್ದೀನಿ. ಕಟ್ ವರ್ಕ್ದು ಮತ್ತು ಪ್ಲೈನ್ ಬಾರ್ಡ್ರನ್ನ ಯಾವ ರೀತಿ ಕೊಡೋದು ಇದನ್ನೆಲ್ಲ ಕಟ್ಟಿಂಗ್ ಸ್ಟಿಚಿಂಗ್ ವಿಡಿಯೋನ ಹಾಕಿದ್ದೀನಿ ನೋಡಿ. ಇವಾಗ ಇದರಲ್ಲಿ ನಿಮಗೆ ಒಂದು ಟಿಪ್ಸ್ನ ಕೊಡ್ತೀನಿ. ಇವಾಗ ನಾವು ಈ ರೀತಿ ಕಟ್ ವರ್ಕ್ ಮಾಡಿಕೊಂಡು ಬಾರ್ಡ್ರನ್ನ ರೆಡಿ ಮಾಡಿಕೊಂಡು ಮೇಲ್ಗಡೆಯಿಂದ ಸ್ಟಿಚ್ ಮಾಡಬೇಕಾದ್ರೆ ಕೆಲವೊಂದು ಸಲ ಹೊಲಿಗೆ ಎಲ್ಲ ನೀಟಾಗಿ ಬರಲ್ಲ, ಹೊಲಿಗೆ ಎಲ್ಲ ಕಾಣಿಸುತ್ತೆ ಅನ್ನೋದಿರುತ್ತೆ. ಈ ರೀತಿ ಇದ್ದಾಗ ಈ ರೀತಿ ಒಂದು ಸಲ ಸ್ಟಿಚ್ ಮಾಡ್ಬೋದು ಅನ್ನೋದು ಒಂದೇ ಒಂದು ಟಿಪ್ಸ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಇವಾಗ ಒಂದು ಸೈಡು ನಾನು ಕೊಟ್ಕೊಂಡಿದ್ದೀನಿ, ಯಾವ ರೀತಿ ಕಾಣಿಸ್ತಿದೆ ನೋಡಿ. ಕಟ್ ವರ್ಕ್ ಮಾಡಿದ್ದೀವಲ್ಲ, ಅಲ್ಲಿ ಕಟ್ ವರ್ಕ್ ಶೇಪ್ನೇ ಸ್ಟಿಚ್ ಹಾಕೊಂಡ್ರೆ ಅದು ಕಷ್ಟ ಆಗುತ್ತೆ, ಸ್ಟಿಚಿಂಗ್ ಚೆನ್ನಾಗಿ ಬರಲ್ಲ. ಮತ್ತು ಹೊಲಿಗೆ ಹಾಕಿದ್ರೆ ಹೊಲಿಗೆ ಎಲ್ಲ ಜಾಸ್ತಿ ಕಾಣಿಸುತ್ತೆ, ಈ ರೀತಿ ಇರುತ್ತೆ. ಆ ಆ ರೀತಿ ಇದ್ದಾಗ ಹೊಲಿಗೆನ ನಾವು ಒಳಗಡೆಯಿಂದ ಯಾವ ರೀತಿ ಹಾಕ್ಬೋದು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬರೀ ಒಂದು ಸೈಡ್ ಮಾತ್ರ ಸ್ಟಿಚ್ ಹಾಕಿದ್ದೀನಿ. ಒಂದು ಸೈಡ್ ಮಾತ್ರ ನಾನು ಮೇಲ್ಗಡೆ ಸ್ಟಿಚ್ ಹಾಕಿದ್ದೀನಿ, ಇನ್ನೊಂದು ಸೈಡು ಒಳ ಒಳಗಡೆಯಿಂದ ಸ್ಟಿಚ್ ಹಾಕೋತಿದ್ದೀನಿ. ಯಾವ ರೀತಿ ಹಾಕೋಬೋದು ಅನ್ನೋದನ್ನು ತೋರಿಸ್ತೀನಿ. ಮೊದಲಿಗೆ ಕ್ಯಾನ್ವಾಸಲ್ಲಿ ಈ ರೀತಿ ಕಟ್ ವರ್ಕ್ ಎಲ್ಲ ರೆಡಿ ಮಾಡಿ ಐರನ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ರೆಡಿ ಮಾಡಿ ಐರನ್ ಮಾಡಿ ಇಟ್ಕೊಂಡು ನೋಡಿ ಯಾವ ರೀತಿ ಬಾರ್ಡ್ರನ್ನ ರೆಡಿ ಮಾಡಿದ್ದೀನಿ ಅಂತ. ಇದು ಬಾರ್ಡ್ರೂ ಅಲ್ಲ, ಇದು ಹಾಫ್ ಆ್ಯಂಡ್ ಹಾಫ್ ಸೀರೆ. ಸೀರೆಯಲ್ಲಿ ಕೆಳಗಡೆ ಬಂದಿರುವಂಥದ್ದನ್ನ ಈ ರೀತಿ ಕಟ್ ಮಾಡಿಕೊಂಡು ಕಟ್ ವರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ಯಾವ ಯಾವ ಕಡೆ ಯಾವ ರೀತಿ ಇಟ್ಕೋಬೇಕು ನೀಟಾಗಿ ಆ ರೀತಿಯಾಗಿ ಇಟ್ಕೊಂಡು ನಾವು ನಾವು ನೋಡಿ ಈ ರೀತಿ ಇಟ್ಕೋಬೇಕು. ಮೊದಲಿಗೆ ಆ ರೀತಿ ಇಟ್ಕೊಂಡು ಒಂದು ಬಟ್ಟೆನ ಮಾತ್ರ ಮೇಲ್ಗಡೆ ತೊಗೋಬೇಕಾಗತ್ತೆ ನಾವು. ಇವಾಗ ಒಂದು ಲೈನಿಂಗು ಒಂದು ಒರಿಜಿನಲ್ ಪೀಸ್ ಎರಡನ್ನ ಕೊಟ್ಕೊಂಡಿರ್ತೀವಿ. ಕಟ್ ಕಟ್ ವರ್ಕ್ ಮಾ ಐರನ್ ಮಾಡ್ಕೋಬೇಕಾದ್ರೆ ಎರಡು ಪೀಸ್ನ ಕೊಟ್ಕೊಂಡಿರೋದ್ರಿಂದ ಇವಾಗ ಒಂದು ಪೀಸ್ನ ಮಾತ್ರ ನಾನು ತೊಗೊಳ್ತೀನಿ ನೋಡಿ. ಈ ರೀತಿಯಾಗಿ ಇಟ್ಕೊಂಡು ಮೊದಲಿಗೆ ನಾವು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ ಅಲ್ಲೆಲ್ಲ ನೀಟಾಗಿ ಇಟ್ಕೋಬೇಕು. ಯಾವ ರೀತಿ ಇಟ್ಕೋಬೇಕು ಅನ್ನೋದನ್ನೆಲ್ಲ ಮಾರ್ಕ್ ಮಾಡಿ ಇಟ್ಕೊಂಡು ನೋಡಿ. ಇವಾಗ ಒಂದು ಬಟ್ಟೆ ಮಾತ್ರ ಮೇಲ್ಗಡೆ ಕ್ಲಾತ್ ಏನಿದೆ ಅದೊಂದನ್ನು ಮಾತ್ರ ನಾನು ನೀಟಾಗಿ ತೆಗಿತೀನಿ. ಅದೊಂದನ್ನು ತೆಗೆದು ನೀಟಾಗಿ ಒಳಗಡೆಯಿಂದ ಸ್ಟಿಚ್ನ ಹಾಕ್ತೀನಿ, ನೀಟಾಗಿ ಬರುತ್ತೆ. ಆವಾಗ ಮೇಲ್ಗಡೆ ಹೊಲಿಗೆ ಬರೋದಿಲ್ವಲ್ಲ, ಆಗ ಚೆನ್ನಾಗಿ ಕಾಣಿಸುತ್ತೆ. ಮೇಲ್ಗಡೆಯಿಂದನೇ ನಾವು ಕಟ್ ವರ್ಕ್ ಏನು ಮಾಡಿದ್ದೀವಿ ಆ ಶೇಪ್ನ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಹಾಕಿದ್ರೆ ಕೆಲವೊಂದು ಸಲ ಫಿನಿಶಿಂಗ್ ಚೆನ್ನಾಗಿ ಬರೋಲ್ಲ, ಮತ್ತು ಹೊಲಿಗೆ ಕೂಡ ಅಷ್ಟಾಗಿ ಚೆನ್ನಾಗಿ ಕಾಣಿಸಲ್ಲ ನೋಡಿ. ಈ ರೀತಿ ಇಟ್ಕೊಂಡು ಸ್ಟ್ರೈಟಾಗಿ ನೀಟಾಗಿ ಇಟ್ಕೋಬೇಕಾಗತ್ತೆ. ಮೊದಲಿಗೆ ನಾವು ಕರೆಕ್ಟಾಗಿ ಮಾರ್ಕೆಲ್ಲ ಮಾಡ್ಕೊಂಡು ಕರೆಕ್ಟಾಗಿ ಇಟ್ಕೊಂಡು ಸ್ಟಿಚ್ನ ಹಾಕೋಬೇಕು ನೋಡಿ. ಈ ರೀತಿ ನೀಟಾಗಿ ಇಟ್ಕೊಂಡು ಒಂದು ಸ್ಟಿಚ್ನ ಹಾಕೋತಿದ್ದೀನಿ. ಎಡ್ಜಿಗೆ ಲಾ ತೀರಾ ಎಡ್ಜಿಗೆ ಸ್ಟಿಚ್ನ ಹಾಕೋಬೇಕು. ನಿಧಾನಕ್ಕೆ ಒಂದು ಹೊಲಿಗೆನ ಹಾಕ್ಕೊಂಡು ಆಮೇಲೆ ನಾವು ಇನ್ನೊಂದು ಸೈಡು ಹೊಲಿಗೆನ ಹಾಕೋಬೋದು. ಈ ರೀತಿ ಹೊಲಿಯೋದ್ರಿಂದ ಫಿನಿಶಿಂಗ್ ಚೆನ್ನಾಗಿರುತ್ತೆ, ಮತ್ತು ಹೊಲಿಗೆಗಳು ಜಾಸ್ತಿ ಕಾಣದೇ ಇರೋದ್ರಿಂದ ಬ್ಯಾಕ್ ಸೈಡ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾವು ಮಾಡಿರುವಂಥ ಕೆಲಸ ತುಂಬ ನೀಟಾಗಿ ಕಾಣಿಸುತ್ತೆ. ಜಾಸ್ತಿ ಹೊಲಿಗೆಗಳನ್ನ ಹಾಕಿದಾಗ ಅಷ್ಟಾಗಿ ಚೆನ್ನಾಗಿ ಕಾಣಿಸಲ್ಲ ಕೆಲವೊಂದು. ಬೇಕಾದರೆ ನೋಡಿ ನೀವು ಈ ರೀತಿ ಒಂದು ಸಲ ಸ್ಟಿಚ್ ಮಾಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಟ್ ವರ್ಕ್ ಶೇಪಲ್ಲೇ ಸ್ಟಿಚ್ ಮಾಡಿದಾಗ ಜಾಸ್ತಿ ಒಂದೊಂದು ಸಲ ಹೊಲಿಗೆ ಬಂದ್ಬಿಡುತ್ತೆ, ಮತ್ತು ಕೆಲವೊಂದು ಸಲ ಹೊಲಿಗೆನ ಜಾಸ್ತಿ ತುದಿಗೆ ಹಾಕಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಆಗಿಬಿಟ್ಟಿರುತ್ತೆ, ಆಗ ಚೆನ್ನಾಗಿ ಕಾಣಿಸಲ್ಲ. ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಇದೊಂದು ಟಿಪ್ಸ್ ಇರಲಿ ಅಂತ. ಎಷ್ಟೋ ಜನ ಹೊಸ್ದಾಗಿ ಕಲಿತಿರ್ತೀರ, ಸ್ಟಿಚ್ ಮಾಡ್ತಿರ್ತೀರ, ಆದರೆ ಈ ರೀತಿ ಎಲ್ಲ ಮಾಡ್ಕೋಬೋದು ಅನ್ನೋದು ಗೊತ್ತಿರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ರೀತಿ ಸ್ಟಿಚ್ ಮಾಡೋದ್ರಿಂದ. ಇವಾಗ ಒಂದು ಸೈಡ್ ಏನಿದೆ ಇನ್ನೊಂದು ಸೈಡು ಅದನ್ನು ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೋತೀನಿ. ಹೊಸ್ದಾಗಿ ಎಷ್ಟೋ ಜನ ಕಲಿತಿರ್ತೀರಾ, ಎಷ್ಟೋ ಜನ ನಿಮಗೆ ನೀವೇ ಸ್ಟಿಚ್ ಮಾಡ್ಕೊತವ್ರು ಇರ್ತೀರಾ, ಅಂಥವರಿಗೆಲ್ಲ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಕೆಲವೊಂದು ಐಡಿಯಾಸು ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಕೂಡ, ಕಸ್ಟಮರ್ ಕೂಡ ತುಂಬ ಇಷ್ಟಪಡ್ತಾರೆ. ನಾವಿವಾಗ ಕಟ್ ವರ್ಕ್ ಏನು ಮಾಡಿದ್ದೀವಿ ಅದನ್ನೇ ಇಟ್ಕೊಂಡು ಆ ಕಟ್ ವರ್ಕ್ ಮಾಡಿರೋ ರೀತಿಯೇ ಸ್ಟಿಚ್ ಮಾಡೋಕ್ಕೋದ್ರೆ ಕೆಲವೊಂದು ಸಲ ಬಟ್ಟೆ ಜರುಗ್ಬಿಡುತ್ತೆ ಜರುಗ್ಬಿಡುತ್ತೆ ಆವಾಗ ಸ್ವಲ್ಪ ಆ ಕಡೆ ಈ ಕಡೆ ಆಗಿಬಿಡುತ್ತೆ. ಅದಕ್ಕೆ ಅದ್ರ ಬದಲಿಗೆ ಈ ರೀತಿಯಾಗಿ ಒಂದು ಬಟ್ಟೆನ ನೀಟಾಗಿ ಇಟ್ಕೊಂಡು ಒಂದೇ ಒಂದು ಸ್ಟ್ರೈಟ್ ಸ್ಟಿಚ್ನ ಹಾಕೊಂಡ್ರೆ ಅದು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಬ್ಯಾಕ್ ಸೈಡ್ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ಹೊಲಿಗೆಗಳನ್ನ ಜಾಸ್ತಿ ಹಾಕ್ತಿರೋದ್ರಿಂದ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ಸ್ಟಿಚ್ ಮಾಡ್ತಿದ್ದೀನಿ ನಾನು. ಹೊಸ್ದಾಗಿ ಯಾರೆಲ್ಲ ಕಲಿತಿದ್ದೀರಾ ನಿಮಗೂ ಕೂಡ ಈ ಇದೊಂದು ಐಡಿಯಾ ಸಿಕ್ತು ಅಂತ ಅನ್ಕೋತೀನಿ. ಎಷ್ಟೋ ಜನ ಚ ತುಂಬ ಚೆನ್ನಾಗಿ ಸ್ಟಿಚ್ ಮಾಡೋರು ಕೂಡ ಕೆಲವೊಂದು ಟಿಪ್ಸ್ ಗೊತ್ತಿರಲ್ಲ. ಇವಾಗ ನಾನು ಕೂಡ ಕೆಲವೊಂದನ್ನು ವೀಡಿಯೋಸ್ನ ನೋಡಿನೇ ಕಲ್ತ್ಕೊಂಡು ಸ್ಟಿಚ್ ಮಾಡೋದ ಮಾಡ್ತೀನಿ, ಕೆಲವೊಂದು ಸಲ ಗೊತ್ತಾಗಲ್ಲ. ಹಾಗಾಗಿ ನಿಮಗೂ ಕೂಡ ಈ ವಿಡಿಯೋಯಿಂದ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇವಾಗ ಒಳಗಡೆಯಿಂದ ಮಾಡೋದ್ರಿಂದ ಸ್ಟ್ರೈಟಾಗಿ ಇಟ್ಕೋ, ನಾವು ಒಳಗಡೆಯಿಂದ ಸ್ಟ್ರೈಟ್ ಹೊಲಿಗೆ ಹಾಕ್ ಹಾಕೋದ್ರಿಂದ ಸ್ಟ್ರೈಟಾಗಿ ಇಟ್ಕೋಬೋದು. ಕಟ್ ವರ್ಕ್ ಮಾಡಿದ್ರೆ ನಾವು ನೀಟಾಗಿ ಇಟ್ಕೊಳ್ಳೋದಕ್ಕೂ ಆಗಲ್ಲ, ಅದು ಕೂಡ ಕನ್ಫ್ಯೂಸ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ. ಇವಾಗ ನೀಟಾಗಿ ಇದನ್ನು ಕೆಳಗಡೆ ಮೇಲ್ಗಡೆ ಎಲ್ಲ ಎಮ್ಮಿಂಗಿಗೆ ಸ್ಟಿಚ್ ಮಾಡ್ಕೋತೀನಿ ನಾನು. ನೀವು ಯಾವುದೇ ರೀತಿ ಕಟ್ ವರ್ಕ್ ಮಾಡಿ ಈ ರೀತಿ ಸ್ಟಿಚ್ ಮಾಡಿದ್ರೆ, ನೀವು ಸ್ಟ್ರೈಟಾಗಿ ಸ್ಕ್ವೇರ್ ನೆಕ್ ಕಟ್ ವರ್ಕ್ ಮಾಡಿ ಬಾರ್ಡ್ರನ್ನ ಕೊಟ್ಟರು ಕೂಡ, ಇಲ್ಲ ಸ್ಲೀವ್ಸಿಗೆ ಕಟ್ ವರ್ಕ್ ಮಾಡಿ ಬಾರ್ಡ್ರನ್ನ ಕೊಟ್ಟರು ಕೂಡ, ಈ ರೀತಿಯಾಗಿ ಒಳಗಡೆಯಿಂದ ಸ್ಟಿಚ್ ಹಾಕೊಂಡ್ರೆ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕೆಲವು ಕಸ್ಟಮರ್ ಇದನ್ನೆಲ್ಲ ಸೂಕ್ಷ್ಮವಾಗಿ ನೋಡ್ತಾರೆ, ಅದಕ್ಕೋಸ್ಕರ ಇದೊಂದು ವೀಡಿಯೋ ಇರಲಿ ಅಂತ ವೀಡಿಯೋ ಮಾಡಾಕ್ತೆ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. ಹೀಗೆ ಕಟ್ಟಿಂಗು ಸ್ಟಿಚ್ಚಿಂಗು ವೀಡಿಯೋಸ್ ಎಲ್ಲ ಮಾಡಿ ಹಾಕ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಎಷ್ಟೋ ಜನ ಹೆಣ್ಮಕ್ಳಿಗೆ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ತುಂಬ ಜನ ಮನೆಯಲ್ಲೇ ಸ್ಟಿಚ್ ಮಾಡಿಸ್ಕೊಳ್ ಮಾಡ್ಕೊಳ್ಳುವಂಥ ಹೆಣ್ಮಕ್ಳಿದ್ದಾರೆ, ಅವರೆಲ್ಲ ಈ ವಿಡಿಯೋಸ್ನ ನೋಡಿ ನೀವು ಕೂಡ ಕಲ್ತ್ಕೋಬೋದು. ಆದಷ್ಟು ನಿಮ್ಮ ಕೆಲಸನ ನೀವು ಮಾಡ್ಕೋಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದಷ್ಟು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.